I everyone, ಈ ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಬೆಂಗಳೂರು ಮೂಲ ಮೂಲದ ನಿವಾಸಿ ದೀವೇಶ್ ಅಂತ ಅವರು ಕಂಪನಿ ಕೆಲಸ ಬಿಟ್ಬಿಟ್ಟು ಊಬರ್ ಚಾಲಕ ಆಗಿ ಈಗ ಹೆಚ್ಚು ಕೂಡ ಅರ್ನ್ ಮಾಡ್ತಿರೋ ಸುದ್ದಿ ವೈರಲ್ ಆಗ್ತಾ ಇದೆ. ನೋಡೋಣ ಬನ್ನಿ. ಆ, ಈ ವ್ಯಕ್ತಿ ಬಂದ್ಬಿಟ್ಟು ದೀಪೇಶ್ ಅಂತ ಅವರು ಬಂದ್ಬಿಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಏನಂದ್ರೆ ರಿಲಯನ್ಸ್ ರಿಟೇಲ್ ಅಲ್ಲಿ ಕೂಡ ಅವರು ಕೆಲಸ ಶುರು ಮಾಡಿರ್ತಾರೆ. ಬರೋಬ್ಬರಿ ಏಟ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಕೂಡ ಇದೆ ಅಂತ. ಅವರ ಸಂಬಳ ಕೇವಲ ನಲವತ್ತು ಸಾವಿರ ಅಷ್ಟೇ. ಬಟ್ ಅವ್ರಿಗೆ ಏನಾಗುತ್ತೆ ಅಂದ್ರೆ ಕುಟುಂಬದ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಆಗೋದಿಲ್ಲ, ಆ, ಅವರ ಕೆಲಸ ಜೀವನ ಎಲ್ಲ ಕೂಡ ಮ್ಯಾಚ್ ಆಗೋದಿಲ್ಲ, ಟೈಮೇ ಸಿಗೋದಿಲ್ಲ. ಆ ತರ ನಂತರ ಅವ್ರು ಏನ್ ತೀರ್ಮಾನ ಮಾಡ್ತಾರೆ ಅಂದ್ರೆ ಕೆಲಸ ಬೇಡ ಅಂತ ಹೇಳಿ ಕೆಲಸ ಬಿಟ್ಬಿಟ್ಟು ಊಬರ್ ಡ್ರೈವರ್ ಆಗೋಣ ಅಂತ ಹೇಳಿ ಊಬರ್ ಡ್ರೈವಿಂಗ್ ಸೇರ್ಕೊಳ್ತಾರೆ ಅಂತ. ಬಟ್ ಇವರಿಗೆ ತಿಂಗಳಿಗೆ ಸಂಬಳ ಎಷ್ಟು ಸಿಗುತ್ತೆ ಅಂದ್ರೆ ಐವತ್ತಾರು ಸಾವಿರ ರೂಪಾಯಿ ಸಿಗುತ್ತಂತೆ ಊಬರ್ ಡ್ರೈವಿಂಗ್ ಇಂದ. ಇವರು ಕೇವಲ ಇಪ್ಪತ್ತೊಂದು ದಿನಗಳ ಮಾತ್ರ, ತಿಂಗಳಲ್ಲಿ ಟ್ವೆಂಟಿ ಒನ್ ಡೇಸ್ ಮಾತ್ರ ಇವರು ಆ, ಸಂಪಾದನೆ ಕೂಡ ಮಾಡ್ತಾರೆ. ನಂತರ ಆ, ಉಳಿದ ಟಮ- ಸಮಯದಲ್ಲಿ ಇವರು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾರೆ. ಏನಾಗುತ್ತೆ ಅಂದ್ರೆ ಸಂಪಾದನೆ ಮಾಡಿ ಮಾಡಿ ಮ- ಇನ್ನೊಂದು ಕಾರ್ ತೆಗೆದುಕೊಳ್ತಾರಂತೆ ಇವರು. ನಂತರ ಇವರು ಒಬ್ರು ಡ್ರೈವರ್ ನೇಮಕ ಮಾಡ್ತಾರಂತೆ. ಈಗ ಸ್ವಂತ ಫ್ಲಾಟ್ ಕೂಡ ತೆಗೆದುಕೊಳ್ಳೋಕೆ ಟ್ರೈ ಕೂಡ ಮಾಡ್ತಾ ಇದಾರಂತೆ. ಇಲ್ಲಿ ನೋಡ್ಬೋದು, ಕೆಲವರು ಅದೇ ಜೀವನ, ನನ್ನ ಕೆಲಸನೇ ಮುಖ್ಯ ಅಂತ ಹೇಳಿ ಒಂದೇ ಕೆಲಸ ಸ್ಟಿಕ್ ಆಗ್ತಾರೆ. ಇವರು ಅದೇ ರೀತಿ ಸ್ಟಿಕ್ ಆಗಿದ್ರೆ ಪ್ರಾಬಬ್ಲಿ ಈಗ ನಲ್ವತ್ತು ಸಾವಿರ ಐವತ್ತು ಸಾವಿರ ತೆಗೆದುಕೊಳ್ತಾ ತೆಗೆದುಕೊಳ್ತಾ ಇದ್ರು. ಬಟ್ ಇವರು ಚೇಂಜ್ ಮಾಡಿ ಈಗ ಆ ಡ್ರೈವರ್ ಸೀಟ್ ನ ಹಿಡಿದುಕೊಂಡು ಇವರ ಜೀವನನೇ ಕೂಡ ಬದಲಾಗಿದೆ ಅಂತ ಹೇಳ್ಬೋದು. ಸುದ್ದಿ ಕೂಡ ಎಲ್ಲ ಕಡೆ ವೈರಲ್ ಆಗ್ತಿದೆ. ಒಬ್ರು ಕೂಡ ಟ್ವೀಟ್ ಕೂಡ ಮಾಡಿದ್ದಾರೆ, ಬೆಂಗಳೂರು ಮೂಲದ ಎಂಟರ್ಪ್ರಿನರ್, ಅದು ಸುದ್ದಿ ವೈರಲ್ ಆಗ್ತಾ ಇದೆ. ನೋಡ್ರಿ, ಕೆಲವರು ಈ ರೀತಿ ಇರುತ್ತೆ, ಕೆಲವರಿಗೆ ಲಕ್, ಕೆಲವರು ಹಾರ್ಡ್ ವರ್ಕ್ ಎಲ್ಲ ಕೂಡ ಇರುತ್ತೆ. ಬಟ್ ನಿಮಗೆ ಇದ್ರ- ಇದ್ರ ಬಗ್ಗೆ ಏನು ಅನಿಸುತ್ತೆ ಹೇಳಿ ಕಮೆಂಟ್ ಬಾಕ್ಸ್ ತಿಳಿಸಿ. Thank you.